ಎಲ್ಲ ಮಾಧ್ಯಮಗಳು
ನಿಮ್ಮ ಟ್ರ್ಯಾಕ್ ಕರೆಕ್ಟ್ ಇದೆ, ಅದೇ ರೀತಿ ಬರೀ, ಕನ್ಫ್ಯೂಸ್ ಆಗೋದು ಬೇಡ.
ಕರೆಕ್ಟ್ ಬರ್ಲಾಗ್ತದೆ. ನೀವು ಕರೆಕ್ಟಾಗಿ ನಮ್ಗೆ ಮಾರ್ಗದರ್ಶನ ಕೊಟ್ಟರು ನಾವು ಕರೆಕ್ಟಾಗಿ, ಯಾಕಂದ್ರೆ
ಅಲ್ಲ, ನಾನೊಂದು ಪರ್ಮಿಷನ್ ಕೊಡ್ತೇನೆ ಈಗ. ನಾನು ಎಲ್ಲ ಒಂದು ಪರ್ಮಿಷನ್, ನೀವು ಪಾಕಿಸ್ತಾನದ ಪರವಾಗಿದ್ದ ಅವ್ರಿಗೆ ಏನೇ ಭಾಷೆ ಯೂಸ್ ಮಾಡಿ ಕೂಡ ಅದು ನನ್ನ ಪರ್ಮಿಷನ್ ಇದೆ. ಹೋಗಿ.
ಪರಮೇಶ್ವರ್ ಧನ್ಯವಾದಗಳು ಅಧ್ಯಕ್ಷರೇ. ನಿಮ್ಮಂಥವ್ರು ಎಲ್ಲೇ ಒಬ್ಬೊಬ್ಬರು ದೇಶಭಕ್ತರು ಅದಾರ ಈ ದೇಶ.
ಈ ರೀತಿ ಯಾಕೆ ಎಲ್ಲಕ್ಕೆ ನಮಗೆ ಎಲ್ಲ ನನಗಿಂತ ಜಾಸ್ತಿ ದೇಶಭಕ್ತರಲ್ಲಿದ್ದಾರೆ.
ಅಧ್ಯಕ್ಷರೇ,
ಅಲ್ಲ, ಅವ್ರು ಏನು ನೀವು ಯಾಕೆ ಎದ್ದು ಹೇಳ್ತೀರಿ?
ಅಲ್ರಿ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷ, ಒಳ್ಳೇದು ಒಳ್ಳೆ
ಎಲ್ಲರೂ ಕೂಡ ದೇಶಭಕ್ತರನ್ನೇ ಜನ ಆಯ್ಕೆ ಮಾಡಿ ಕಲ್ಸಿರ್ತಾರೆ.
ಅಧ್ಯಕ್ಷರೇ, ಒಳ್ಳೇದನ್ನು ಹೇಳಿದಾಗ ನಾವು ನಿಮ್ಮನ್ನ ಅಭಿನಂದಿಸಬೇಕು, ಅದು ನಮ್ಮ ಧರ್ಮ.
ಈಗ ನನಗೆ ದೊಣ್ಣೆ ಕೊಟ್ಟು ಪೆಟ್ಟು ತಿನ್ನಿಸಬೇಡಿ ನೀವು.
ನಮ್ಮ ದೇಶದ ಸಂಸ್ಕೃತಿ ಅದನ್ನೇ ಕಲಿಸ್ಕೊಡ್ತದೆ.
ಐದರಲ್ಲಿ ನನ್ನ ಬಿಟ್ಟು ಬಿಟ್ಟು ನನ್ನಷ್ಟಕ್ಕೆ ನೀವು ಬೇಗ ಮಾತಾಡಿ ಮುಗಿಸಿ, ನಾವು ಈ ಒಂದು ಬಗ್ಗೆ ಮತ್ತೆ ಚರ್ಚೆ ಮಾಡುವ.
ಯಾರು ದೇಶದ ಬಗ್ಗೆ ಮಾತಾಡ್ತಾರೆ, ಯಾರು ಅಧ್ಯಕ್ಷರೇ, ಅಧ್ಯಕ್ಷರೇ, ನಮ್ಮ ನಮ್ಮ
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲ,
ನಾನು ಸುಳೆ ಮಗ ಬೋಳಿ ಮಗ ಅಂತ ಸ್ಟಾರ್ಟ್ ಮಾಡ್ತೇನೆ.
ಆಯ್ತಾ, ಮಾತಾಡಿ.
That is the best way of talking.
ಅದು ಮುಂಚೆಲ್ಲ ಮಾತಾಡಿದವ್ರು ಇದ್ದಾರೆ, ಮಾತಾಡಿ.
ಅಲ್ಲ, ನೀವು ಅಲ್ಲ, ನಾನು ಹೇಳಿದ್ದು ಅವ್ರು ಬೈದದಕ್ಕಲ್ಲ, ಆ ಶಬ್ದಗಳನ್ನ ಸದನದಲ್ಲಿ ಬಳಸಬಾರದು ಅನ್ನೋದಷ್ಟೇ ನನ್ನ ಆಕ್ಷೇಪಣೆ.
ಅಧ್ಯಕ್ಷರೇ, ಈ ರೀತಿ ಇವತ್ತು
ಅರಗ ಜಾನಂದ್ ಅವ್ರೆ, ನೀವು ಮಾತಾಡಿ,
ಬೈಯಕ್ ಬರಲ್ಲ ರೀ, ನಿಯಮಾವಳಿ ಪ್ರಕಾರ ಬೈಯಕ್ ಬರಲ್ಲ
ಅಧ್ಯಕ್ಷರೇ, ನಾನು ತಾವು
ಅಧ್ಯಕ್ಷರೇ, ಬೈಯಕ್ ಬರೋದಿಲ್ಲ.
ನೀವು ಮಾತಾಡಿ ಸಾಕು.
ಯಾವ ಶಬ್ದ ಅಧ್ಯಕ್ಷರೇ,
ಒಂದು
ಅಧ್ಯಕ್ಷರೇ
ಯಾವ ಶಬ್ದಗಳನ್ನ ಬಳಸಬೇಕು, ಯಾವ ಶಬ್ದಗಳನ್ನ
ನಿಲ್ಲಿಸಿಲ್ಲ,
ತಾವು ಇವತ್ತು ಪಾಕಿಸ್ತಾನದ ಬಗ್ಗೆ
ಬಳಸಬಾರದು ಅಂತ ಸದನದಲ್ಲಿ.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ.
ಯಾವುದೇ ಶಬ್ದಗಳನ್ನ ಉಪಯೋಗ ಮಾಡಲಿಕ್ಕೆ ತಾವು ಏನು ಇವತ್ತು ಹೇಳಿದ್ದೀರಿ, ನಿಜವಾಗಿಯೂ ನೀವೊಬ್ಬರು ದೇಶಭಕ್ತರ ಈ ಸಂದರ್ಭ
ಆಯ್ತು, ನಿಮ್ಮ ಮುಂದೆ ತಗೊಂಡೋಗಿ.
ಹಿಂಗ ಬಂದ್ರೆ ಯಾರು ಏನು ನೋಡಿ ಅಧ್ಯಕ್ಷರೇ, ನಾವು APJ Kalam ಅವ್ರನ್ನ ಗೌರವಿಸ್ತೀವಿ. ಅವ್ರನ್ನ ಈ ದೇಶದ ರಾಷ್ಟ್ರಪತಿ ಮಾಡಿದವರು ನಾವೇ ಭಾರತೀಯ ಜನತಾ ಪಾರ್ಟಿಯವರು ಅಧ್ಯಕ್ಷರೇ. ಇವತ್ತು ನಿಮ್ಮನ್ನ ಅಧ್ಯಕ್ಷರಾಗಿ ನಾವು ಗೌರವ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ನೀವು
ಇಲ್ಲಿ ಅವ್ರು ಇಲ್ಲೆಲ್ಲ ನಾವೆಲ್ಲ ಭಾರತೀಯರು, ಅವ್ರು ಬೇರೆಯವರು ಅಷ್ಟೇ ಸಬ್ಜೆಕ್ಟ್. ನಾವೆಲ್ಲರೂ ಕೂಡ ಭಾರತೀಯರು. ಭಾರತ ಒಂದು, ಭಾರತೀಯರು ಒಂದು.
ಹೌದು ಭಾರತೀಯರಾದ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರಲ್ಲ ಅವ್ರು ಅಲ್ರಿ, ಅವ್ರ ಪಾಕಿಸ್ತಾನ ನನ್ನ ಮಕ್ಕಳು, ಅವ್ರ ಬಗ್ಗೆ ಮಾತಾಡಕತ್ತೀವ್ರಿ ನಾವು ಅಧ್ಯಕ್ಷರು.
ಅವನ ಒದ್ದು ಬಿಸಾಡುವ. ಈಗ ಪಾಯಿಂಟ್ ಬನ್ನಿ ಈಗ ನೀವು. ಅದು ನಾವೆಲ್ಲ ಒಟ್ಟು ಸೇರಿ ಒದ್ದು ಬಿಸಾಡಬೇಕು.
ಇವತ್ತು ನಿನ್ನೆ ಚುನಾವಣೆ ಫಲಿತಾಂಶ ಆಯ್ತು.